ಹಲೋ ಫ್ರೆಂಡ್ಸ್, ನಾನಿವಾಗ ಮಂಗಳೂರು ಬನ್ಸ್ ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ಮೈದಾ ಹಿಟ್ಟು ಅರ್ಧ ಕೆಜಿ, 1 ಕಪ್ಪು ಸಕ್ಕರೆ, ಹಾಫ್ ಕಪ್ಪು ಮೊಸರು, 5 ಬಾಳೆಹಣ್ಣು. ಚೆನ್ನಾಗಿ ಹಣ್ಣಾಗಿರ್ಬೇಕು ಈಗ ನೋಡಿ ಈ ಥರ. ಆಮೇಲೆ ಕಲರ್ ಬೇಕು ಅಂದರೆ ಒಂದು ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಿಂಗೆ ಹಾಕ್ಕೊಂಬಿಟ್ಟು ಫಸ್ಟು ಇದಕ್ಕೆ ನೀರೇನು ಸೇರಿಸಬಾರ್ದು. ಸಕ್ಕರೆ ಹಾಕ್ಬಿಟ್ಟು 1 ಕಪ್ಪು, ಸ್ವಲ್ಪ ಮೊಸರು ಹಾಕ್ಬಿಟ್ಟು ನೋಡಿ ಇಷ್ಟು ಹೀಗೆ. ಆಮೇಲೆ ಬಾಳೆಹಣ್ಣು ನೋಡಿ ಈ ಥರ ಸಿಪ್ಪೆ ಸುಲಿದ್ಬಿಟ್ಟು ನೋಡಿ ಚೆನ್ನಾಗಿ ಹಣ್ಣಾಗಿರ್ಬೇಕಿದು. ನೋಡಿ ಈ ಥರ ಹಣ್ಣಿಗೆ ಬರಬೇಕು. 5 ಬಾಳೆಹಣ್ಣು ಹಾಕ್ಕೋಬೋದು ನೀವು ಸ್ಮೂತಾಗಿ, ತುಂಬ ಹಣ್ಣಾಗಿರಬೇಕು ಬಾಳೆಹಣ್ಣು. ನೋಡಿ ಹೀಗೆ ಇದು ಪಾಕ ಮಾಡೋದ್ರಲ್ಲೇ ಇದ್ದಿದ್ದು 3-4 ನಿಮಿಷ ಹಾಕಿದ್ದೀನಿ ನೋಡಿ. ನೀರು ಹಾಕ್ಬಾರ್ದು, ನೀರು ಸೇರಿಸಲೇಬಾರ್ದು. ಹೀಗೆ ಬಾಳೆಹಣ್ಣೇ ಇಂಪಾರ್ಟೆಂಟ್ ಇದಕ್ಕೆ. ಚೆನ್ನಾಗಿ ಸಿಪ್ಪೆ ಸುಲಿದ್ಬಿಟ್ಟು ನೋಡಿ ಹಿಂಗೆ ಹಾಕ್ಕೊಂಬರ್ಬೇಕು. ಹಿಂಗೆ ಹಾಕ್ಬಿಟ್ಟು ನಾನಿವಾಗ ಮೈದಾ ಹಿಟ್ಟು ಅರ್ಧ ಕೆಜಿ, ಸಕ್ಕರೆ, ಬಾಳೆಹಣ್ಣು ಮತ್ತು ಮೊಸರು 4 ಹಾಕಿದ್ದೀನಿ ಮೆಟ್ರಲ್ಲು. ಚೆನ್ನಾಗಿ ಹಿಚಕ್ಬೇಕಿದು ನೋಡಿ, ಯಾವ ಪಾಕ ಬರಬೇಕು ಅಂದರೆ. ಇವಾಗ ಲೈಟಾಗಿ ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ರುಚಿಗೆ ತಕ್ಕಷ್ಟು. ಆಮೇಲೆ ಒಂದು ಲೈಟಾಗಿ ಒಂಚೂರು ಅರಿಶಿನ ಹಾಕ್ಕೊಂಬಿಡ್ಬೋದು ನೀವು. ನೋಡಿ ನೋಡಿ ಅರಿಶಿನ ಹಾಕಿದ್ರೆ ಕಲರ್ ಬರುತ್ತೆ ಅಷ್ಟೇ, ಇನ್ನೇನು ಕಲರ್. ಈ ಥರ ಚೆನ್ನಾಗಿ ಕಲಿಸ್ಕೊಬಿಡ್ಬೇಕು ನೋಡಿ, ಚೆನ್ನಾಗಿ ಕಲಿಸ್ಬೇಕಿನ್ನು. ಪಾಕ ಹೆಂಗೆ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರಬೇಕು, ಆವಾಗಲೇ ರುಚಿ ಬರೋದು. ನೋಡಿ ಈ ಥರ ಹದ ಬರಬೇಕು. ಇದನ್ನು.